Welcome to Plantation Info.
Mealy bug ಒಂದು ಸಕಿಂಗ್ pest ಆಗಿದೆ. ಇದು coffee ಗಿಡಕ್ಕೆ ತುಂಬ ಹಾನಿಯನ್ನು ಉಂಟು ಮಾಡುತ್ತದೆ. ಇದು coffee ಗಿಡದ ಬೇರುಗಳಿಗೆ ಹಾನಿಯನ್ನು ಉಂಟು ಮಾಡಿ coffee ಗಿಡದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಹಾಗೆಯೇ ಕೆಲವೊಮ್ಮೆ ಗಿಡಗಳು ಸಾಯುತ್ತವೆ. ಗಿಡದ ಬುಡ ನೋಡಿದಾಗ ಅಲ್ಲಿ ಇರುವೆಗಳು ಜಾಸ್ತಿ ಇರುತ್ತವೆ. ಈ ಇರುವೆಗಳು ಮಿಲಿಬಗ್ಗನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕೊಂಡೊಯ್ಯುತ್ತವೆ. ಗಿಡದ ಬುಡದಲ್ಲಿ ಬಿಳಿಯಾಗಿ ಸಣ್ಣ ಸಣ್ಣ ಹುಳದ ರೀತಿ ಕಾಣುತ್ತದೆ. ಸಣ್ಣ ಗಿಡಗಳ ಬೇರುಗಳಿಗೆ ಹಾನಿ ಉಂಟಾದರೆ ಗಿಡಗಳ ಬೆಳವಣಿಗೆ ಕುಂಠಿತಗೊಂಡು ನಿಧಾನಕ್ಕೆ ಬೆಳೆಯುತ್ತದೆ. ಕೆಲವೊಮ್ಮೆ ಬೇರುಗಳು ಸಂಪೂರ್ಣ ಹಾನಿಗೊಂಡು ಗಿಡಗಳು ಸಾಯುತ್ತವೆ. ಈ ವಿಡಿಯೋದಲ್ಲಿ ನೋಡಿ, ಇರುವೆಗಳು ಮಿಲಿಬಗ್ಗನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕೊಂಡೊಯ್ಯುತ್ತದೆ. ಹಾಗೆಯೇ ಬುಡದಲ್ಲಿ ಇರುವೆಗಳು ಸುಳಿದಾಡುತ್ತಿರುತ್ತದೆ. ಗಿಡದ ಬುಡದಲ್ಲಿ ಇರುವೆಗಳು ಜಾಸ್ತಿ ಇದ್ದರೆ ನೀವು ಸೂಕ್ಷ್ಮವಾಗಿ ಗಮನಿಸಬೇಕು, ಮಿಲಿಬಗ್ ಇದೆಯಾ ಅಂತ ಗಮನಿಸಬೇಕು. ಸ್ವಲ್ಪ ಮಣ್ಣು ತೆಗೆದು ನೋಡಿದಾಗ ಬಿಳಿ ಬಿಳಿ ರೀತಿಯ ವಸ್ತು ಕಂಡು ಬಂದರೆ ಮಿಲಿಬಗ್ ಇದೆ ಎಂದು ಅರ್ಥ. ಇದನ್ನು ಕಂಡ ಕೂಡಲೇ ನೀವು ಇಮಿಡಾಕ್ಲೋರ್ಪಿಡ್ 1 ml 1 ಲೀಟರ್ಗೆ, ಹಾಗೆಯೇ ಗಮ್ 0.5 ml 1 ಲೀಟರ್ಗೆ ಮಿಶ್ರಣ ಮಾಡಿ ಗಿಡದ ಸುತ್ತಲೂ ಡ್ರೆಂಚ್ ಮಾಡಬೇಕು. ಗಿಡದ ಮೇಲೆಲ್ಲ ಹರಡಿಕೊಂಡಿದ್ದರೆ ನೀವು ಗಿಡದ ಮೇಲೆ ಕೂಡ ಸ್ವಲ್ಪ ಹಾಕಬಹುದು. ಸರಿಯಾದ ಸಮಯದಲ್ಲಿ ಈ ಕೆಲಸವನ್ನು ಮಾಡಿದರೆ ಮಿಲಿಬಗ್ನಿಂದ ನಿಮ್ಮ ಗಿಡವನ್ನು ರಕ್ಷಿಸಬಹುದು. ನೀವು ಕೂಡ ಗಿಡದ ಬುಡದಲ್ಲಿ ಇರುವೆಗಳು ಇದೆಯಾ ಅಂತ ಚೆಕ್ ಮಾಡಿ ನೋಡಿ. ಇರುವೆಗಳಿದ್ದರೆ ಸ್ವಲ್ಪ ಮಣ್ಣನ್ನು ಸಡಿಲಗೊಳಿಸಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. Thank you.